ಬಿಗ್ ಬಾಸಲ್ಲಿ ಭವ್ಯ ಮೋಸದಿಂದ ಆಡಿ ಕ್ಯಾಪ್ಟನ್ ಆಗಿದ್ದಾಳೆ. ಎಲ್ಲ ಸೀಸನ್ ಟೆನ್ನಲ್ಲಿ ಆ್ಯಕ್ಚುಲಿ ವರ್ತೂರ್ ಸಂತೋಷ್ ಅವರೂ ಸ್ವಲ್ಪ ಮೋಸದಿಂದ ಕ್ಯಾಪ್ಟನ್ ಆಗಿದ್ದರು. ಅವರು ಮಾಡಿದ್ದಲ್ಲ ಅದು, ವಿನಯ್ ಕೌಂಟಿಂಗಲ್ಲಿ ಏನೋ ಮಾಡಿ ವರ್ತೂರ್ ಸಂತೋಷವನ್ನು ಕ್ಯಾಪ್ಟನ್ ಮಾಡಿದಾಗ ಕ್ಯಾಪ್ಟನ್ ರೂಮಿಗೇ ಬೀಗ ಹಾಕ್ಬಿಟ್ಟಿದ್ರು. ಆದರೆ ಭವ್ಯ ಯಾಕೆ ಈ ಥರ ಮಾಡಿಲ್ಲ? ಭವ್ಯ ಇವಾಗಲೂ ಕ್ಯಾಪ್ಟನ್ನಾಗೇ ಇದ್ದಾಳೆ, ಇದು ತಪ್ಪಲ್ವಾ? ಭವ್ಯನಿಗೆ ಒಂದು ನ್ಯಾಯ, ವರ್ತೂರ್ ಸಂತೋಷ್ಗೆ ಒಂದು ನ್ಯಾಯನಾ? ಯಾಕಂದರೆ ಭವ್ಯ ಸೀರಿಯಲ್ ಆ್ಯಕ್ಟರು ಕಲರ್ಸ್ ಕನ್ನಡದಲ್ಲಿ ಅಂತ ಅವಳಿಗೆ ಲೀನಿಯಸ್ ಕೊಡ್ತಾ ಇದ್ದಾರೆ ಬಿಗ್ ಬಾಸ್ ಅವರು ಅಂತ ಅನ್ನಿಸ್ತಾ ಇದೆ. ಆ ಥರ ಮಾಡಬಾರ್ದಾಗಿತ್ತು ಆ್ಯಕ್ಚುಲಿ. ವರ್ತೂರ್ ಸಂತೋಷ್ ಪಾಪ ಫಸ್ಟ್ ಟೈಮು ಕ್ಯಾಪ್ಟನ್ ಆಗಿದ್ದ, ಅವರಿಗೂ ಕೊಟ್ಬಿಡ್ಬೋದಾಗಿತ್ತು. ಇವಾಗ ಭವ್ಯ ಮೋಸದಿಂದ ಆಡಿ ಗೆದ್ದು ಕ್ಯಾಪ್ಟನ್ ಆದರೆ ಬಿಗ್ ಬಾಸ್ ಸುಮ್ಮನೆ ಇರ್ತಾರೆ. ವರ್ತೂರ್ ಸಂತೋಷ್ ಆದರೆ ಅದಕ್ಕೆ ಕ್ಯಾಪ್ಟನ್ ರೂಮಿಗೇ ಬೀಗ ಹಾಕ್ತಾರೆ. ಇದು ಯಾವ ನ್ಯಾಯ? ಆ್ಯಕ್ಚುಲಿ ಭವ್ಯನಿಗೂ ಕ್ಯಾಪ್ಟನ್ಸಿ ರದ್ದು ಮಾಡಬೇಕಾಗಿತ್ತು. ಅವ್ರು ಇನ್ನೂ ಕ್ಯಾಪ್ಟನ್ ಆಗೇ ಇದ್ದಾರೆ. ಸುದೀಪ್ ಅವರೇನೋ ಬೈದರು ಅಷ್ಟೇ, ಅದರಿಂದ ಏನು ಆ್ಯಕ್ಷನ್ ಏನು ತಗೊಂಡಿಲ್ಲ ಬಿಗ್ ಬಾಸ್ ಅವರು. ಬಿಗ್ ಬಾಸ್ ಅವರು ಭವ್ಯಗೆ ತುಂಬ ಲೀನಿಯಸ್ ಕೊಡ್ತಾ ಇದ್ದಾರೆ, ಅದಕ್ಕಾಗಿ ಅವಳು ಮೋಸದ ಆಟ ಆಡಿದ್ದಾಳೆ. ಬಿಗ್ ಬಾಸ್ ಅವರು ಅಷ್ಟೊಂದು ಲೀನಿಯಸ್ ಕೊಟ್ಟಿಲ್ಲ ಅಂದರೆ ಅವಳು ಮೋಸನೇ ಮಾಡ್ತಾಳೆ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಬಿಗ್ ಬಾಸಲ್ಲಿ ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಭವ್ಯಗೆ ತುಂಬ ಸಪೋರ್ಟ್ ಮಾಡ್ತಾ ಇದೆ ಬಿಗ್ ಬಾಸು, ಅದಂತೂ ಗೊತ್ತಾಗ್ತಾ ಇದೆ. ಅವಳು ಏನೇ ತಪ್ಪು ಮಾಡಲಿ, ಏನೇ ಮಾಡಲಿ, ಅದಕ್ಕೆ ಅವರು ಸೊಪ್ಪಾಗ್ತಾ ಇದ್ದಾರೆ. ಅವಳು ಚೆನ್ನಾಗಿ ಆಡ್ತಾಳೆ ಹೌದು, ಆದರೆ ತುಂಬ ಆ್ಯರೋಗಂಟ್, ತುಂಬ ಸೊಕ್ಕು ತೋರಿಸ್ತಾ ಇದ್ದಾಳೆ. ಅದೆಲ್ಲ ಸರಿ ಇಲ್ಲ ಆ್ಯಕ್ಚುಲಿ. ಇವಾಗ ಆ್ಯಕ್ಚುಲಿ ಗೆದ್ದ ಹೆಣ್ಮಕ್ಳೇ ಗೆಲ್ಲಬೇಕು ಈ ಸಲ. ಆದರೆ ಗೌತಮಿ ಒಬ್ಬಳೇ ಸೈಲೆಂಟಾಗಿ ಆಟ ಆಡ್ತಾ ಇರೋದು, ಡೀಸೆಂಟಾಗಿ, ಒಂದು ಕೆಟ್ಟ ಮಾತಾಡದೆ, ಯಾರ ಹತ್ರನೂ ಅತಿರೇಕಕ್ಕೆ ಹೋಗಿ ಕೂಗಾಗಿ ಕಿರ್ಚಾಡಿ ಜಗಳ ಆಡದೆ ಚೆನ್ನಾಗಿ ಆಡ್ತಾ ಇರೋವಳು ಗೌತಮಿ ಒಬ್ಬಳೇ. ಎಲ್ಲ ಹುಡುಗಿಯರಲ್ಲಿ ಹುಡುಗರಲ್ಲಿ ಚೆನ್ನಾಗಿ ಆಡ್ತಾ ಇರೋರು ಗೌತಮಿ ಮತ್ತು ಹನುಮಂತು. ಇಷ್ಟು ದಿವಸ ಅದರಲ್ಲೂ ಹನುಮಂತಕ್ಕಿಂತ ಹನುಮಂತನು ಲಾಸ್ಟ್ ಟೈಮು ಟಾಸ್ಕ್ ರದ್ದಾರಾಗಲಿ ಅಂತ ಹೇಳ್ದ. ಇವನ್ ಧನರಾಜನು ಒಂಥರ ಸುಸಂಸ್ಕೃತ ಫ್ಯಾಮಿಲಿಯಿಂದ ಬಂದವನು, ಒಳ್ಳೆಯದಾಗಿ ಆಡ್ತಾ ಇದ್ದಾನೆ. ಆದರೆ ಅವನೂ ಜಗದೀಶ್ ಹತ್ರ ಮತ್ತು ರಜತ್ ಹತ್ರ ಎಲ್ಲ ಒಂಥರ ಲೂಸ್ ಲೂಸಾಗಿ ಒಂದೊಂದು ಸಲ ಜಗಳ ಆಡಿದ್ದಾನೆ. ಆದರೆ ಗೌತಮಿ ಮಾತ್ರ ಯಾರ ಹತ್ರನೂ ಅತಿರೇಕದಿಂದ ಜಗಳ ಆಡೋದಾಗಲಿ, ಕೆಟ್ಟ ಮಾತಾಡೋದಾಗಲಿ, ಯದ್ವಾ ತದ್ವಾ ಮಾತಾಡೋದಾಗಲಿ ಯಾವುದೂ ಇಲ್ಲ. ಪಾಯಿಂಟ್ ಪಾಯಿಂಟ್ ಮಾತಾಡ್ತಾಳೆ, ಚೆನ್ನಾಗಿ ಆಡ್ತಾಯಿದ್ದಾಳೆ. ಆದರೆ ಬಿಗ್ ಬಾಸ್ ಅವರು ಏನೋ ಭವ್ಯ ಗೌಡನ್ನೇ ಗೆಲ್ಲಿಸೋ ಥರ ಅವಳಿಗೆ ಎಲ್ಲದರಲ್ಲೂ ಸಪೋರ್ಟ್ ಮಾಡ್ತಾಯಿದ್ದಾರೆ. ಇದು ತಪ್ಪು ಆ್ಯಕ್ಚುಲಿ. ಭವ್ಯ ಗೌಡ ಗೆಲ್ಲಬಾರ್ದು, ಮತ್ತು ಅವಳು ತಪ್ಪು ಮಾಡಿದ್ದಕ್ಕೆ ಅದಕ್ಕೆ ಅವಳಿಗೆ ಶಿಕ್ಷೆನ ಕೊಡಲೇಬೇಕು ಆ್ಯಕ್ಚುಲಿ. ಬಿಗ್ ಬಾಸ್ ಇವಾಗ ಅವರಿಗೊಂದು ಇವರಿಗೊಂದು ಮಾಡ್ತಾರಾ ಅಂತ ನೋಡ್ಬೇಕು ಇವಾಗ. ಭವ್ಯ ಗೌಡ ಟಾಪ್ ಫೈನಲಿಗೆ ಹೋಗೋಕ್ಕೆ ಅವಳು ಅರ್ಹತೆ ಇಲ್ಲ. ಯಾಕಂತಂದರೆ ಅವಳು ಜಗಳ ಮಾಡೋದು, ಸೊಕ್ಕು ತೋರಿಸೋದು, ಅತಿಯಾಗಿ ತಾನೇ ಅನ್ನೋದೆಲ್ಲ ಅವಳಿಗಿದೆ. ನನ್ನ ಪ್ರಕಾರ ಗೌತಮಿನೇ ಗೆಲ್ಲಬೇಕು, ಅವಳು ಚೆನ್ನಾಗಿ ಆಡ್ತಾಯಿದ್ದಾಳೆ.